ನನ್ನ ಸನ್ಮಿತ್ರರು ಪಶ್ಚಿಮ ಭಾಗದ ನಿರ್ದೇಶಕರಾಗಿರ್ತಕ್ಕಂಥ ಸಾಮೇಗೌಡ್ರೆ, ನಮ್ಮ ಸನ್ಮಿತ್ರರು ಆದಂತ ಪ್ರಭಾಕರ್ ಅವರೇ, ಬಾಬು ಅವರೇ, ನಮ್ಮ ಹೆಬ್ಬಣಿ ಅಧ್ಯಕ್ಷರೇ ಭಾಸ್ಕರಣ್ಣವರೇ, ವೇದಿಕೆಯಲ್ಲಿ ಇರ್ತಕ್ಕಂಥ ನಮ್ಮ ಅಶೋಕ್ ಅವರೇ, ಪ್ರದೀಪ್ ಅವರೇ, ಭೋಗೇಶ್ ಅವರೇ, ಇನ್ನ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನಮ್ಮ ವರ್ಧಣ್ಣವರೇ, ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಹಿರಿಯರೇ ಮತ್ತು ಕಿರಿಯರೇ, ಈ ಕಾನೂನು ಈ ಭಾಗದ ಒಂದು ಕಾನೂನು ಒಂದು ವ್ಯವಸ್ಥೆಯನ್ನ ಸುಸಜ್ಜಿತವಾಗಿ ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಪಿ ಎಸ್ ಅವರಾದಂತ ವಿದ್ಯಾಶ್ರೀ ಮೇಡಮ್ ಮತ್ತು ಸಿಬ್ಬಂದಿ ಅವರೇ, ಅದೇ ಮತ್ತೆ ಅದೇ ರೀತಿ ನಮ್ಮ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಒಂದು ಕೆಲವು ಮಾತುಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಬಹುತೇಕ ಜನ ಇಲ್ಲಿ ಬಂದಿರ್ತಕ್ಕಂಥವರು ನಮ್ಮ ರೈತಾಪಿ ವರ್ಗ, ರೈತಾಪಿ ವರ್ಗದ ಮಕ್ಕಳು ಇಲ್ಲಿ ಯಥೇಚ್ಛವಾಗಿದ್ದೀರಿ. ನನ್ನ ಒಂದು ಮನದಾಳದ ಒಂದು ಮಾತನ್ನು ಇವತ್ತು ತಮ್ಮ ಮುಂದೆ ಹೇಳ್ಕೋಬೇಕಾಗ್ತದೆ. ಇವತ್ತು ರೈತರ ಪರಿಸ್ಥಿತಿ ಬಹಳಷ್ಟು ಶೋಷಣೀಯವಾಗಿದೆ. ಅತಿವೃಷ್ಟಿಗಳು, ಅನಾವೃಷ್ಟಿಗಳು, ಬೆಲೆ ಇದ್ದಾಗ ಬೆಳೆ ಇಲ್ಲ, ಬೆಳೆ ಇದ್ದಾಗ ಬೆಲೆ ಇಲ್ಲ, ಬಹಳಷ್ಟು ಸಾಲ ಸೋಲ ಮಾಡಿ ಬಹಳಷ್ಟು ಸಂಕಷ್ಟದಲ್ಲಿರ್ತಕ್ಕಂಥ ನಮ್ಮ ರೈತಾಪಿ ವರ್ಗ. ಇವತ್ತು ಈ ಸಂದರ್ಭದಲ್ಲಿ ನಮ್ಮಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು, ರೈತರ ಒಂದು ಕಷ್ಟ ಕಾರ್ಪಣ್ಯಗಳನ್ನ ಸಮರ್ಥವಾಗಿ ನಿಭಾಯಿಸುವಂತ ಸಮರ್ಥ ನಾಯಕರು ಯಾರು ಅಂತ ಹೇಳಿದ್ರೆ ನಮ್ಮ ಕುಮಾರಣ್ಣವರು. ಕುಮಾರಣ್ಣವರು ಕುಮಾರಣ್ಣವರು ಏನು ಇಪ್ಪತ್ತು ತಿಂಗಳು ಮೊದಲನೇ ಬಾರಿಗೆ ಮುಖ್ಯಮಂತ್ರಿ ಆದ್ರು. ಬಹಳಷ್ಟು ವಿರೋಧ ಪಕ್ಷದವರು ಹೇಳಿದ್ರು, ಚಲನಚಿತ್ರದ ವಿತ ವಿತರಕರು ಇವರು, ಇವ್ರಿಗೆ ರಾಜ್ಯದ ಒಂದು ಚುಕ್ಕಾಣಿಯನ್ನು ಕೊಟ್ಟಿದ್ದಾರೆ, ಇವರೇನು ರಾಜ್ಯಭಾರ ಮಾಡಬಲ್ಲರು ಅಂತಕ್ಕಂಥ ಒಂದು ಅಪಹಾಸ್ಯ ಮಾಡಿದ್ರು. ಆದ್ರೆ ಇಪ್ಪತ್ತು ತಿಂಗಳಲ್ಲಿ ಕುಮಾರಣ್ಣವರು ರೈತಾಪಿ ವರ್ಗಕ್ಕಾಗಿ ಅವರು ಪಟ್ಟಂತ ಒಂದು ಪರಿಶ್ರಮ ಇವತ್ತು ಕೂಡ ಸುವರ್ಣಾಕ್ಷರಗಳಲ್ಲಿ ಬರೆದಿದೆ. ಗ್ರಾಮ ವಾಸ್ತವಗಳನ್ನು ಮಾಡಿದ್ರು, ಗ್ರಾಮಗಳಿಗೆ ಜನಗಳ ಬಳಿ ಹೋದ್ರು, ಅವರ ಕಷ್ಟ ಕಾರ್ಪಣ್ಯಗಳಿಗೆ ಗ್ರಾಮದಲ್ಲಿ ಆಲಿಸಿದ್ರು, ಅಲ್ಲೇ ಪರಿಹಾರವನ್ನು ಕೊಡುವಂತ ಕೆಲಸವನ್ನು ಕೈಗೆತ್ತಿಕೊಂಡ್ರು. ಸಾಲ ಸೋಲ ಮಾಡಿರ್ತಕ್ಕಂಥ ನಮ್ಮ ರೈತಾಪಿ ವರ್ಗಕ್ಕೆ ಸಾಲ ಮನ್ನಾ ಮಾಡಿದ್ರು, ಉದ್ಯೋಗ ಅವಕಾಶಗಳನ್ನು ಕೊಟ್ಟರು. ಈ ರೀತಿಯಾಗಿ ಹೋಗ್ತಾ ಇದ್ರೆ ಇವತ್ತು ಕೂಡ ಇಪ್ಪತ್ತು ತಿಂಗಳ ಕಾಲ ಏನು ರಾಜ್ಯಭಾರ ಈ ರಾಜ್ಯದಲ್ಲಿ ಮಾಡಿದ್ರು ಸಮರ್ಥವಾಗಿ ಇವತ್ತು ಜನ ಅದನ್ನ ಮೆಲುಕಾಗ್ತಾ ಇದ್ದಾರೆ. ಇವತ್ತು ನಿಮ್ಮಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡ್ತಕ್ಕಂಥದ್ದು, ಏನ್ ಇಪ್ಪತ್ತ್ ಮೂರ ಒಂದು ಚುನಾವಣೆ ಈ ರಾಜ್ಯದಲ್ಲಿ ಬಂತು, ಒಂದು ಪ್ರಣಾಳಿಕೆಯನ್ನು ಮಾನ್ಯ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಒಂದು ಪ್ರಣಾಳಿಕೆಯನ್ನು ಕೊಟ್ಟರು. ನನ್ಗೊಂದ್ಸಲ ಅಧಿಕಾರ ಕೊಡಿ, ಪ್ರತಿ ಗ್ರಾಮಕ್ಕೆ ಒಂದು ಹೈಟೆಕ್ ಶಾಲೆಯನ್ನು ಕೊಡ್ತೇನೆ, ಗ್ರಾಮಾಂತರ ಪ್ರದೇಶಗಳಲ್ಲಿ ಹೈಟೆಕ್ ಒಂದು ಹಾಸ್ಪಿಟಲ್ಸ್ ಅನ್ನು ಕೊಡ್ತೇನೆ, ಉದ್ಯೋಗಗಳನ್ನು ಕೊಡ್ತೇನೆ, ಶಾಶ್ವತ ನೀರಾವರಿ ಪರಿಹಾರವನ್ನು ಕೊಡ್ತೇನೆ ಅಂತ ಬಹಳಷ್ಟು ಆಶ್ವಾಸ ಆಶ್ವಾಸನೆಗಳನ್ನು ಕುಮಾರಣ್ಣವರು ಕೊಟ್ರು. ಅದು ನಾವೇನ್ ಮಾಡಿದ್ವಿ? ಆ ಆಶ್ವಾಸನೆಗಳಿಗೆ ನಾವೇನು ಕೂಡ ಒಂದು ತಲೆ ಕೆಡಿಸ್ಕೊಂಡಿರ ಗ್ಯಾರಂಟಿ ಅಂತಕ್ಕಂಥ ಹೆಸರಲ್ಲಿ ಆ ಗ್ಯಾರಂಟಿಗಳಿಂದ ಹೋದ್ರೆ ಇವತ್ತು ರಾಜ್ಯದ ಪರಿಸ್ಥಿತಿ ಏನು?
ಇವತ್ತು ದೇವೇಗೌಡರಿಗೆ ಸುಮಾರು ತೊಂಬತ್ಮೂರು ತೊಂಬತ್ನಾಲ್ಕು ವರ್ಷ ಆಗಿದೆ. ಅಂತ ಮಹಾನ್ ಭಾವರು ಇವತ್ತು ಕೂಡ ರಾಜ್ಯಸಭೆಯಲ್ಲಿ ನಮ್ಮ ರಾಜ್ಯದ ನೀರಾವರಿ ಬಗ್ಗೆ ಮಾತಾಡ್ತಾರೆ. ಅಂದ್ರೆ ಆ ಕುಟುಂಬಕ್ಕೆ ರೈತಾಪಿ ವರ್ಗದ ಮೇಲೆ ಇರ್ತಕ್ಕಂಥ ಒಂದು ಕಾಳಜಿ, ರೈತರ ಮೇಲೆ ಇರ್ತಕ್ಕಂಥ ಒಂದು ಏನು ಕಾಳಜಿ ನಿಜವಾಗ್ಲೂ ಕೂಡ ನಾವು ಯಾರು ಕೂಡ ಮ- ಮರೆಯುವಂತಿಲ್ಲ. ನಿಮ್ಮಲ್ಲಿ ಕೈ ಮುಟ್ಟು ಕೇಳ್ಕೊಳ್ತೇನೆ, ಇವತ್ತು ಸಮರ್ಥ ನಾಯಕರು ಈ ರಾಜ್ಯಕ್ಕೆ ಬೇಕು. ರೈತರ ಕಷ್ಟ ಕಾರ್ಪಣ್ಯಗಳನ್ನು ಈಡೇರಿಸುವಂತ ಸಮರ್ಥ ನಾಯಕ ಯಾರಾದ್ರಿದ್ರೆ ನಮ್ಮ ಕುಮಾರಣ್ಣ ಮತ್ತು ಅವರ ಮಗನಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ. ದಯವಿಟ್ಟು ಈ ಪಕ್ಷವನ್ನು ಬೆಂಬಲಿಸಿ. ಏನು ಹದಿನೈದು ವರ್ಷಗಳ ಕಾಲ ಈ ತಾಲೂಕಲ್ಲಿ ನಾವು ಅಧಿಕಾರ ಇಲ್ಲದೆ ಇದ್ದಾಗ ನಮ್ಮ ಎಲ್ಲಾ ಜನ ಒಗ್ಗೂಡಿ, ನಮ್ಮ ನಾಯಕರು, ನಮ್ಮ ಕಾರ್ಯಕರ್ತರು, ನಮ್ಮ ಕಾಡಿನಲ್ಲಿ ನಾಗಾರ್ಜುನ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಪಕ್ಷವನ್ನು ಅಧಿಕಾರಕ್ಕೆ ಕೊಟ್ರಿ, ಪಕ್ಷವನ್ನು ಅಧಿಕಾರಕ್ಕೆ ತಂದ್ರೆ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಕ್ಕಂಥದ್ದು, ಇದೇ ಪ್ರೀತಿ, ಇದೇ ವಿಶ್ವಾಸ ಪಕ್ಷದ ಮೇಲೆ ಸದಾ ಇರಬೇಕು. ಈ ಪಕ್ಷವನ್ನು ಬೆಳೆಸಿದಾಗ ರೈತರಿಗೆ ಒಂದು ಒಳ್ಳೇದಾಗ್ತದೆ ಅಂತಕ್ಕಂಥ ಒಂದು ಭರವಸೆನ ಹೇಳ್ತಾ, ಕೊನೆಯದಾಗಿ ನಮ್ಮ ಪ್ರಭಾಕರ್ ಅವರು ಪ್ರಭಾಕರ್ ಅವರು ಮೊನ್ನೆ ಕೇಳಿದೆ, ಏನಪ್ಪ ಎಷ್ಟು ನಾವು ಈ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡೋದು, ಎಷ್ಟು ಕಾರ್ಯಕ್ರಮಗಳಂದಾಗ ಅವರೊಂದು ಮಾತು ಹೇಳಿದ್ರು, ಅಣ್ಣ ನಾನು ಸಂತೋಷವಾಗಿದ್ದರೆ ಸಾಲದು, ಮನರಂಜನಾ ಕಾರ್ಯಕ್ರಮಗಳನ್ನು ಏರ್ಪಡಿಸಿ, ದೇವತಾ ಕಾರ್ಯಗಳನ್ನು ಏರ್ಪಡಿಸಿ, ಸಹಾಯ ಹಸ್ತವನ್ನ ನೀಡಿ ಅವರು ಸಂತೃಪ್ತಿ ಆಗಿರ್ಬೇಕು, ಅವರ ಆಶೀರ್ವಾದದಿಂದ ನಾನು ಕೂಡ ಸಂತೃಪ್ತನಾಗಿರ್ಬೇಕು, ನನ್ನ ಜನ ಚೆನ್ನಾಗಿದೆ, ನಾನ್ ಚೆನ್ನಾಗಿದ್ದಂಗೆ, ಅದಕ್ಕಾಗಿ ಸದಾ ನನ್ನ ಜನ ಮನರಂಜನೆ ದೈವ ಕಾರ್ಯಗಳಲ್ಲಿ ತೊಡಗಬೇಕು. ಆ ನಿಟ್ಟಿನಲ್ಲಿ ಅದೆಷ್ಟೇ ಖರ್ಚಾಗ್ಲಿ ನನ್ನ ನಿರಂತರ ಸೇವೆಯನ್ನು ಈ ತಾಲೂಕಿಗೆ ಕೊಡ್ತೇನೆ ಎಂತಕ್ಕಂಥ ಒಂದು ಭರವಸೆಯನ್ನು ಇಟ್ಟು ಇವತ್ತು ಏನು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ, ಆ ಕಾರ್ಯಕ್ರಮಕ್ಕೆ ನಿಜವಾದಂತ ಪ್ರಾಯೋಜಕರು ನಮ್ಮ ಗೊ- ಪ್ರಭಾಕರ್ ಅವರು. ಸೊ ಹಾಗಾಗಿ ಯಾವತ್ತೂ ಈ ಪಕ್ಷದ ಮೇಲೆ, ನಮ್ಮ ಪ್ರಭಾಕರ್ ಅವ್ರ ಮೇಲೆ ನಿಮ್ಮ ಸಂಪೂರ್ಣ ಆಶೀರ್ವಾದ ಇರಬೇಕು. ಈ ಒಂದು ಕಾರ್ಯಕ್ರಮವನ್ನು ನಡೆಸೋದಕ್ಕೆ ನಮ್ಗೆ ಎಲ್ಲಾ ರೀತಿಯಲ್ಲೂ ಕೂಡ ಮಾರ್ಗದರ್ಶನವನ್ನು ನೀಡಿರ್ತಕ್ಕಂಥ ನಮ್ಮ ಅಣ್ಣನಾದಂತ ಕಾಡಿನಲ್ಲಿ ನಾಗರಾಜನವರಿಗೆ ನಾನು ನಮಸ್ಕರಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.